ನಮಸ್ತೆ ಗೆಳೆಯರೇ, welcome back to our YouTube channel. ಕಡಿಮೆ ಭೂಮಿ ಹೊಂದಿರುವಂತಹ ರೈತರಿಗೆ ಈಗ ಗುಡ್ ನ್ಯೂಸ್. ಹೌದು, ಏನೆಂದರೆ 1 ಎಕರೆಗೆ ಸರ್ಕಾರ ಕೊಡ್ತಿದೆ 5000 ದುಡ್ಡು. ಇದು ಈ kisan ನಿಧಿ ಯೋಜನೆಯಿಂದ kendra ಸರ್ಕಾರ ರೈತರಿಗಾಗಿ ಜಾರಿ ಮಾಡ್ತಿರುವಂತಹ ಯೋಜನೆ. ಅನ್ನದಾತರಿಗೆ ಅಂದರೆ ರೈತರಿಗೆ ಯಾವುದೇ ತೊಂದರೆಯಾಗಬಾರದು ಅಂತ kendra ಮತ್ತು ರಾಜ್ಯ ಸರ್ಕಾರಗಳು ಎರಡು, kendra ಮತ್ತು ರಾಜ್ಯ ಸರ್ಕಾರಗಳು ರೈತರಿಗಾಗಿ ವಿವಿಧ ಯೋಜನೆಗಳನ್ನು ಈಗಾಗಲೇ ನಡೆಯುತ್ತಿವೆ. ರೈತರನ್ನು ಆರ್ಥಿಕವಾಗಿ ಅಂದರೆ ಸದೃಢವಾಗಿಸುವುದು ಈ ಯೋಜನೆಗಳ ಉದ್ದೇಶವಾಗಿದೆ. ಪ್ರಧಾನ ಮಂತ್ರಿ kisan ನಿಧಿ ಯೋಜನೆಯನ್ನು kendra ಸರ್ಕಾರ ರೈತರಿಗಾಗಿ ಜಾರಿ ತಂದಿದೆ. ಅದೇ ರೀತಿ ಕೃಷಿ ಆಶೀರ್ವಾದ ಯೋಜನೆಯನ್ನು ಜಾರ್ಖಂಡ್ ಸರ್ಕಾರ ಈಗ ನಡೆಸುತ್ತಿದೆ. ಈಗ ಜಾರ್ಖಂಡ್ ಸರ್ಕಾರವು ಕೃಷಿ ಆಶೀರ್ವಾದ್ ಯೋಜನೆಯ ಜಾರ್ಖಂಡ್ ಸರ್ಕಾರವು ನಡೆಸುತ್ತಿರುವ ಯೋಜನೆಯಾಗಿದ್ದು, ಈ ಯೋಜನೆಯ ಮೂಲಕ ಜಾರ್ಖಂಡ್ನ 5 ಎಕರೆ ಅಥವಾ ಅದಕ್ಕಿಂತ ಕಡಿಮೆ ಕೃಷಿ ಭೂಮಿ ಹೊಂದಿರುವಂತಹ ರೈತರಿಗೆ ಪ್ರತಿ ಎಕರೆಗೆ 5000 ರೂಪಾಯಿಗಳ ಆರ್ಥಿಕವಾಗಿ ಸದೃಢಗೊಳಿಸಲು ನೇರವಾಗಿ ನೆರವನ್ನು ಒದಗಿಸಲಾಗುತ್ತಿದೆ. ಖಾರಿಫ್ ಹಂಗಾಮಿನ ಕೃಷಿಗೆ ಮೊದಲು ಈ ಹಣವನ್ನು ರೈತರ ಖಾತೆಗೆ ವರ್ಗಾವಣೆ ಮಾಡಲಾಗುತ್ತಿದೆ. ಕೃಷಿ ಆಶೀರ್ವಾದ ಯೋಜನೆಯಡಿ 5 ಎಕರೆ ಜಮೀನು ಹೊಂದಿರುವ ರೈತರು ಗರಿಷ್ಠ 25,000 ರೂಪಾಯಿ ಪಡೆಯಬಹುದು. ರಾಜ್ಯದಲ್ಲಿ PM kisan ನಿಧಿಯ ಲಾಭ ಪಡೆಯುವ ರೈತರಿಗೆ ಕನಿಷ್ಠ 11,000 ರೂಪಾಯಿ ಮತ್ತು ಗರಿಷ್ಠ 31,000 ರೂಪಾಯಿ ಲಭ್ಯವಾಗುತ್ತದೆ. ಇದು ಕೃಷಿದಾತರಿಗೆ ಅಂದರೆ ಅನ್ನದಾತರಿಗೆ ಆರ್ಥಿಕವಾಗಿ ಸದೃಢಪಡಿಸಲು ಈ ಯೋಜನೆಗೆ ಸಂಬಂಧಿಸಿ ಕೆಲ ಷರತ್ತುಗಳಿದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರು ಮಾತ್ರ ಕೃಷಿ ಆಶೀರ್ವಾದ್ ಯೋಜನೆಯನ್ನು ಲಾಭ ಪಡೆಯಲು ಅರ್ಜಿ ಸಲ್ಲಿಸಬಹುದಾಗಿದೆ. 5 ಎಕರೆ ಅಥವಾ ಅದಕ್ಕಿಂತ ಕಡಿಮೆ ಭೂಮಿಯನ್ನು ಸಾಗುವಳಿ ಮಾಡುವ ರೈತರಿಗೆ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ. 22,47,000 ಸಣ್ಣ ರೈತರಿಗೆ ಈ ಸರ್ಕಾರದ ಯೋಜನೆಯು ಲಾಭವನ್ನು ಒದಗಿಸಲಾಗುತ್ತದೆ. ಈ ಯೋಜನೆಗೆ ಅರ್ಹರಾದಂತಹ ರೈತರು ಹಂಗಾಮಿನ ಕಟಾವಿಗೆ ಮೊದಲೇ ಸರ್ಕಾರದಿಂದ 5,000 ರೂಪಾಯಿ ಪಡೆಯಬಹುದಾಗಿದೆ. PM kisan ಅಡಿಯಲ್ಲಿ ಈಗಾಗಲೇ ವಾರ್ಷಿಕವಾಗಿ 6,000 ರೂಪಾಯಿಗಳ ಅನುಕೂಲವನ್ನು ಪಡೆಯುತ್ತಿದ್ದಾರೆ. ಈ ಮೂಲಕ ವರ್ಷದಲ್ಲಿ ಒಟ್ಟು 11,000 ರೂಪಾಯಿ ಪಡೆಯದಂತಾಗಿದೆ. ಅದರಂತೆ ರಾಜ್ಯ ಸರ್ಕಾರದಿಂದ 5 ಎಕರೆ ಕೃಷಿ ಭೂಮಿ ಹೊಂದಿರುವ ರೈತನ ಖಾತೆಗೆ 25,000 ರೂಪಾಯಿ ಲಭ್ಯವಾದರೆ kendra ಸರ್ಕಾರದಿಂದ 6,000 ದೊರೆಯಲಿದ್ದು, ಹೀಗೆ ಒಟ್ಟು 31,000 ರೂಪಾಯಿ ರೈತನ ಕೈ ಸೇರಲಿದೆ. ಇದು ಒಟ್ಟು ಭಾರತದ ರೈತನ ಸಂಕಷ್ಟ ತೀರಿಸುವ ಯೋಜನೆ ಆಗಿದೆ. ಧನ್ಯವಾದಗಳು.